ಬಂಧುಗಳೇ, ಎಲ್ರಿಗೂ ನಮಸ್ತೆ ಅಂತ ಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಶಾಗ್ಲಿಗೆ ಬಂದಿದ್ದೀನಿ ಮಜೀಬಿ ಅವರ ಬಳಿ, ಗುಡುಸಾಬ್ ಅವರ ಬಳಿ. ಒಂದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಹಸುಗಳು ಇರ್ಬೋದೇನೋ. ಆದರೆ ಮುಂಜಾನೆಯಿಂದನೇ ಸ್ಟಾರ್ಟ್ ಆಗಿಬಿಟ್ಟೆ, ಒಂದಕ್ಕಿಂತ ಒಂದರಿಂದ ಒಂದರಿಂದ ಹಸು ಹೋಗಲಿಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಆದರೂ ಕೂಡ ಚೆನ್ನಾಗಿರ್ತಕ್ಕಂಥ ಬ್ರೀಡ್ ಬಂದಾಗ ಜನರು ಬರೋದು ಸಹಜ. ಏನೇ ಆಗಲಿ ನಿಮಗೆ ವಿಡಿಯೋ ನಾನು ತೋರಿಸೋ ಪ್ರಯತ್ನ ನಂದಾಗಿರುತ್ತೆ. ಆದರೆ ಪರಿಶೀಲನೆ ಮಾಡಿಕೊಂಡು ಹಸು ಖರೀದಿ ಮಾಡುವಂಥ ಜವಾಬ್ದಾರಿ ನಿಮ್ಮದಾಗಿರುತ್ತೆ.
ರನ್ನಿಂಗ್.
<laughs> ಬಂಧುಗಳೇ, ಒಂದು ಹೆವಿ ಗಾತ್ರದ ಹಸುವಿನ ಬಗ್ಗೆ ನಿಮಗೆ ಮಾಹಿತಿಯಿಂದಲೇ ಆರಂಭಿಸ್ತಾ ಇದ್ದೀನಿ. ಇದನ್ನಲ್ಲೇ ಆಯ್ಕೆ ಮಾಡುವಂಥ ನಿಟ್ಟಿನಲ್ಲಿದ್ದಾರೆ ನಮ್ಮ ಹಾಲುವರ್ತಿ ಡೈರಿ ಫಾರ್ಮ್ ಎಲ್ಲ ಪ್ರೊಪ್ರೈಟರ್ಸ್ಗಳು. ಈ ಹಸುವಿನ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದಕ್ಕಿಂತ ಮುಂಚೆ ನನ್ನದು ಒಂದು ಸಲಹೆ ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಹಸು ಆಯ್ಕೆ ಮಾಡೋ ಸಂದರ್ಭದಲ್ಲಿ ನೇರವಾಗಿ ಭೇಟಿ ಕೊಟ್ಟು ಪರಿಶೀಲಿಸ್ಕೊಂಡು ಒಯ್ಯೋದು ಅಂತ ಯಜಮಾನ್ರ ಹತ್ರ ಮಾತಾಡ್ಸ್ತೀನಿ. ಇವರು ಶಾಗ್ಲಿಯಲ್ಲಿ ಗೂಡುಸಬ್ ಅಂತ ಹೇಳಿ ಸುಮಾರು ಜಾತಿ ಎಚ್ ಎಫ್ ಹಸುಗಳನ್ನೇ, ಪ್ಯೂರ್ ಬ್ರೀಡ್ಗಳನ್ನೇ ಆಯ್ಕೆ ಮಾಡ್ಕೊಂಡು ತರುವಂಥದ್ದು. ಕ್ರಾಸ್ ಬ್ರೀಡಲ್ಲಿ ಬಂದರೂ ಕೂಡ ಉತ್ತಮ ತಳಿ ಇರುತ್ತೆ ಅನ್ನುವಂಥ ಮಾತನ್ನು ಆರಂಭಿಸ್ತಾನೆ. ಸರ್, ಎಷ್ಟನೇ ಸೋಲು ಹಲ್ಲಲ್ಲಿದೆ?
ಸರ್ ಎರಡನೇದು.
ಸ್ವಲ್ಪ ನಿಮ್ಮ ಮಾತು.
ಹಾಂ, ಎರಡನೇ ಸರ್.
ಎರಡನೇ ಸೋಲು ಹಲ್ಲು ಬಾಯಿಗುಡಿದೆ ಅಂದರೆ ಕಡೆ ಹಲ್ಲಾಗಿದೆ.
ಸರ್ ಹಲ್ ಕಡೆ ಆಗಿದೆ.
ಸಾಯಿವಾಲ್ ಗಾತ್ರದ ತೊಟ್ಟುಗಳು. ಹಾಲು ಕರೀಲಿಕ್ಕೆ ನಾವು ಸಣ್ಣ ಶಾರ್ಟ್ ನಿಪ್ಪಲ್ ಏನು ಬೇಕಲ್ಲ, ಲೆಂತ್ ಇದೆ ಅಂತ ಹೇಳಿದ್ರೆ ಈಸಿ ಆಗುತ್ತೆ ಅಂತ. ನಿಮ್ಮ ಇದಕ್ಕೆ ಯಂತ್ರವನ್ನು ಅಂದರೆ ಮಿಷಿನ್ ಕೂಡ ಅಳವಡಿಸ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಹೇಗಿದೆ ಹಾಗೆ ನೋಡ್ತಾ ಇದ್ರು, ತುಂಬ ಸಾದಿ ಇರುವಂಥ ಗುಣವನ್ನು ಆಯ್ಕೆ ಮಾಡ್ತಾಯಿದ್ರು ನಮ್ಮ ಡೈರಿ ಫಾರ್ಮ್ನ ಒಬ್ಬರು ಸೌಕರ್ಯ. ಆಮೇಲೆ ಈ ವಿಡಿಯೋದಲ್ಲಿ ನಿಮ್ಗೆ ಶೋ ಮಾಡ್ತೀನಿ ಅವ್ರು ಯಾರು ಅಂತೇಳಿ. ಸರ್, ಇವಾಗ ಹಾಲಿನ ಕೆಪಾಸಿಟಿ ಅಂತ ಏನು ಬರ್ಬೋದು ಸರ್?
ಸರ್ ಇದು ಫಸ್ಟ್ನೇ ಸೂಲೆ ಒಂದು ಹದಿನಾಲ್ಕು ಹಿಂಡ್ಯಾರ.
ಹದಿನಾಲ್ಕು ಫಸ್ಟ್ ಬರುತ್ತೆ.
ಹಾಂ, ಹದಿನಾಲ್ಕು ಹದಿನೈದು ಹಿಂಡ್ಯಾರ ಅಂತ.
ಹ್ಞೂ,
ಅವ್ರ ಮೇಲೆ ಡಿಪೆಂಡ್ ಸರ್, ಅವ್ರ ಮೇಲೆ ಮೇಂಟೆನಿಂಗ್ಸ್ ಮೇಂಟೆನಿಂಗ್ಸ್ ಮೇಲೆ ಆ ಥರ ಸರ್.
ಮೇಂಟೆನೆನ್ಸ್ ಮೇಲೆ ಫುಡ್ ಗಿಡ್ ಹೆಂಗೆ ಹಾಕ್ತಾರೆ ಹಾಗೆ. ಓಕೆ,
ಹ್ಞೂ
ಮತ್ತು ಗಾತ್ರ ಗೀತ್ರ ಎಲ್ಲ ಇರುತ್ತದೆ. ಇವತ್ತು ಎಷ್ಟು ಟೋಟಲ್ ಹಸುಗಳಿದಾವೆ ಸರ್ ಇವತ್ತು?
ಒಂದು ಹದಿನೈದು ಅದಾವೆ ಸರ್.
ಹದಿನೈದು ಇದಾವಲ್ಲ.
ಹದಿನೈದು.
ಪ್ರತಿ ಸೋಮವಾರ ಅತಿ ಹೆಚ್ಚು ಹಸುಗಳು ನಿಮಗೆ ಸಿಗುತ್ತೆ. ಅದಾದ ನಂತರ ಮಂಗಳವಾರ ಬುಧವಾರ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ಅವ್ರು ಬಿಲ್ಡ್ ಹಸುಗಳನ್ನ ತರ್ತಾ ಇರ್ತಾರೆ. ಆದಷ್ಟು ಫೋನ್ ಮಾಡ್ಕೊಂಡು ಬಂದು ಖರೀದಿ ಮಾಡುವಂಥದ್ದು. ಈ ವಿಚಾರದಾಗಿ ಕೊನೆಯದಾಗಿ ಒಂದು ಬೆಲೆ ಏನು ನಡೀತಾ ಇದೆ ಸರ್? ವ್ಯಾಪಾರ ನಡೀತಾ ಇದೆ. ನೀವೇನೋ ಹೇಳಿದ್ರಿ ಬೆಲೆ
ಸರ್ ಒಂದು ಮೂವತ್ತೈದು ಹೇಳ್ತಾ ಇದೀವಿ.
ಒಂದು ಮೂವತ್ತೈದು ಹೇಳಿದ್ರಿ.
ಹಾಂ
ಓಕೆ, ಸೌಕರ್ಯ ಒಂದು ಹತ್ತು ಹತ್ರ ಆಸ್ಪಾಸ್ ಕೇಳ್ತಿದ್ದಾರೆ, ಬಟ್ ಬೆಲೆ ನಡೀತಾ ಇದೆ.
ಹಾಂ ಸರ್.
ನೋಡೋಣ. ಓಕೆ ಸರ್, ನೋಡುವ ನೆಕ್ಸ್ಟ್ ಹಸುಗಳು ಎಷ್ಟಿದಾವೆ ಅಂತೇಳಿ ನೋಡ್ಕೊಂಡು. ಇದು ಇದು ಯೂಟ್ಯೂಬ್ಗೆ ಸರ್? ಹ್ಞೂ, ಯೂಟ್ಯೂಬ್.
ನಡಿಗೆ ಗಿಡಿಗೆ ಎಲ್ಲ ಅಬ್ಸರ್ವ್ ಮಾಡ್ಕೊಂಡೇ ಒಯ್ಯಿರಿ, ಅಡ್ಡಿ ಇಲ್ಲ. ಎಷ್ಟು ಚೆನ್ನಾಗಿದೆ ಹಸು ಅನ್ನೋವಂಥ ಮಾತು. ಮತ್ತೊಂದು ಸತಿ ಅಡ್ರೆಸ್ ನಿಮಗೆ ನೆನಪು ಮಾಡಿಬಿಡ್ತೀನಿ. ಶಾಗ್ಲಿ ಇದು, ಶಾಗ್ಲಿ ಗೂಡು ಸಾಬರ್ ಬಳಿ ಇರ್ತಕ್ಕಂಥದ್ದು. ಶಾಗ್ಲಿಲಿ ಅವ್ರ ಮಗ ಜಬಿ ಇದೆ ಇದ್ದಾರೆ. ಅವರು ಕೂಡ ಹಸುಗಳನ್ನು ಅವರೆಲ್ಲ ತಂದೆ ಇಲ್ಲ ಅಂದರೆ ಅವರು ಕೂಡ ನೋಟ್ ಮಾಡಿ ಕೊಡ್ತಾ ಇರ್ತಾರೆ.
ಜನ ಮೈಸೂರು
ಇನ್ನೊಂದು H F L mix breed cross ಇದೆ. ಆಲ್ ಬ್ಲಾಕ್ ವೈಟ್ ಪ್ಯಾಚಸ್ಸು, ಮೇಲೆ ಹಾಲು ಮಚ್ಚೆ ಇರ್ತಕ್ಕಂಥ ಬ್ರೀಡ್ ಇದು. ಮೇವು ಒಣ ಮೇವನ್ನು ಸದ್ಯಕ್ಕೆ ಫೀಡ್, ಬೆಳಗ್ಗೆ ಬಂದಿರತಕ್ಕಂಥ ಹಸುಗಳು ಫೀಡ್ ಗೀಡು. ಕೋಡ್ ಇದೆ ಅದು ಬ್ಲ್ಯಾಕಲ್ಲಿ, ಬ್ಲ್ಯಾಕ್ ಗೊರ್ಸೆ ಕೂಡ, ತೊಟ್ಟಲು ಬ್ಲ್ಯಾಕು ಮತ್ತು ವೈಟ್ ಮಿಕ್ಸ್ ಇರ್ತಕ್ಕಂಥ ಬ್ರೀಡು. ಹಾಲು ನರ ಅಂತೂ ಸಖತ್ತಾಗಿದೆ, ದೊಡ್ಡದಾಗೇ ಇದೆ. ನಾವು ಏನು ಗೆಸ್ ಮಾಡಿರ್ತೀವಿ ಅದೇ ಥರ ಹಾಲಿನ ನರ ನೋಟಾಗಿರೋಂಥದ್ದು. ಕೆಚ್ಚಲಿದೆ ಸರ್. ಇದು ಗಬ್ಬ ಎಷ್ಟು ದಿನ ಕಾಯಬೇಕು?
ಸರ್ ಇನ್ನೊಂದು ವಾರ ಹೋಗುತ್ತೆ.
ಇನ್ನೊಂದು ವಾರ ಹೋಗುತ್ತಲ್ಲ
ಹಾಂ, ವಾರ ಹೋಗುತ್ತೆ
ನೋಡ್ತಾ ಇದೆ. ನಿಮಗೆ ಕೋಡ್ ಬೇಕು ಅಂತ ಹೇಳಿದ್ರೆ, ಗಟ್ಟಿ ಬ್ರೀಡ್ ಬೇಕು ಹೊರಗಡೆ ಅಂದರೆ ಕೋಡ್ ಗೀಡಿರೋಂಥ ಬ್ರೀಡೇ ಇದು. ನಾವು ಈ ಥರ ಇಟ್ಕೊಂಡು ಹ್ಯುಮಿನಿಟಿ ಇದ್ದರೆ ಚೆನ್ನಾಗಿ ಒಳ್ಳೇದು ಅಂತ ನೀವು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಈ ಹಸು ಅಡ್ಡಿ ಇಲ್ಲ. ಹಾಗೆ ಹಲ್ಲು ಎಷ್ಟಾಗ್ಬೋದು ಅಥವಾ
ಸರ್. ಅಲ್ಲಿ ಕಡೆ ಆಗಿತ್ತು ಇದು.
ಹಲ್ಲು ಕಡೆ ಆಗುತ್ತೆ?
ಹಾಂ, ಇದು ಮೂರನೇ ಕರ ಸರ್.
ಹ್ಞೂ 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 ಮೂರನೇ ಕರ, ಮೂರನೇದು.
ಹಾಂ, ಈ ಕರ ಹಾಕಿದ್ರೆ ಮೂರನೇ
ಹಾಲಿಂದು ಏನು ಅರ್ಹತೆ ಕೆಪಾಸಿಟಿ ಏನು ಬರ್ಬೋದು?
ಸರ್. ಹದಿನೈದು ಲೀಟ್ರ್ ಹಿಂಡ್ಯಾರಂತೆ ಒಂದು ಟೈಮಿಗೆ ಹದಿನೈದು ಹಿಂಡ್ಯಾರಂತೆ.
ಹತ್ತತ್ತು ಹೇಳಿದ್ದಾರೆ, ಹದಿನೈದು.
ಹಾಂ
ಹ್ಞೂ ಹ್ಞೂ ಸರಿ, ಒಂದು ಸತಿಗೆ ಇದು ಫೀಡ್ ಹಾಕ್ತಿರಲ್ಲ ನೀವು, ಎಷ್ಟು ಕೆ ಜಿ ಹಾಕ್ಬೋದು ಒಂದು ಸತಿ ಹಾಕಿದ್ರೆ?
ಸರ್, ಒಂದು ಕೆ ಜಿ ಒಂದು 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 ಸಲ ಫೀಡು ಒಂದು ಐದು ಕೆ ಜಿ ಬೇಕು.
ಐದು ಕೆ ಜಿ ಹಾಕ್ಬೇಕಲ್ಲ?
ಹಾಂ, ಐದು ಕೆ ಜಿ ಬೇಕು ಒಂದು ಹಸಿಗೆ.
ಹ್ಞೂ ಹ್ಞೂ ಹ್ಞೂ
ಐದು ಕೆ ಜಿ ಬೇಕು, ಐದಾರು ಕೆ ಜಿ ಬೇಕೇ ಬೇಕು ಸರ್ ದೊಡ್ಡ ಹಾಲಿಗೆ.
ಬೇಕೇ ಬೇಕು ಒಂದು ಸತಿ ಫೀಡ್ ಹಾಕಿದ್ರೆ ಅದಕ್ಕೆ.
ಹಾಂ
ಇದು ಬೆಲೆ ಏನು ಕಟ್ಟಿದ್ದೀರಿ ಸರ್?
ಸರ್, ಬೆಲೆ ಏನೂ ಕಟ್ಟಿಲ್ಲ ಇಲ್ಲ ಬಂದರೆ ಇದ್ರಿಗೆ ಬಂದರೆ ಏನು ಹೆಚ್ಚು ಕಡಿಮೆ ಕೊಡ್ತೀವಿ.
ಕಟ್ಟಿಲ್ಲ ಇನ್ನು, ನೀವು ಬರ್ರಿ ಕೇಳ್ಕೊಳ್ರಿ ಅಂದ. ಹಾಂ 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 ಆಯಿತು ಆಯಿತು, ಓಕೆ. ಬಂಧುಗಳೇ, ಇದು ಫುಲ್ ಲೋಡ್ ಇದೆ, ಗಬ್ಬ ಇದೆ. ಇನ್ನೊಂದು ಐದು ಹತ್ತು ದಿವಸ ಒಳಗೆ ವೆಯ್ಟ್ ಮಾಡ್ತಾಯಿದ್ರೆ ಇನ್ನೂ, ಯಾಕಂತ ಹೇಳಿದ್ರೆ ಇನ್ನೂ ಫುಲ್ಲು ನೆರಿಗೆ ಪೇಪರ್ ಸೈಜಲ್ಲಿ ನೆರಿಗೆ ಹಿಂಗೆ ಇರ್ಬೇಕು, ಸ್ಕಿನ್ನು ದಪ್ಪ ಇರಬಾರ್ದು. ತಗೊಳ್ಳಿ ಸರ್, ಹಂಗೆ ತಗೊಳ್ಳಿ. ಜಬಿ ಹೆಲ್ಪ್ ಮಾಡ ನಿಮ್ಮ ಡ್ಯಾಡಿ. ಹ್ಞೂ ಹ್ಞೂ ಆಯ್ಕೆ ಪ್ರಕ್ರಿಯೆ ಖಂಡಿತ ನಿಮ್ದು ಆಗಿರಬೇಕು, ಇಲ್ಲಿ ನೀವು ಚಾಯ್ಸ್ ಮಾಡಬೇಕು ಹಸುನು. ಓಕೆ ಓಕೆ, ತುಂಬ ಗಾತ್ರ ಇದೆ, ತುಂಬ ಹೆವಿ ಇದೆ. ಸೌಂಡ್ ನೋಡಿ ನಡೆಯುವಾಗ ಅದು ಗಾತ್ರ ವಜೆ, ಅದು ಹೆವಿ. ಜಬಿ ಓಕೆ, ಇನ್ಫಾರ್ಮೇಷನ್ ಕೊಟ್ಟ ನಿಮ್ಮಪ್ಪ, ನೆಕ್ಸ್ಟ್ ನೋಡೋಣ.
ಅವರು ಒಂದು ಇದಾಕತ್ತೆ ನಮ್ಮ ಸರ್ ಬಸ್ಸಂತ ಒಂದು ಎರಡು, ಅವ್ರು ಒಂದು ಎರಡು ಮೂರು ಒಯ್ತಾರೆ ಅವರು.
ಹಸುಗಳು ರೆಸ್ಟ್ ಮಾಡ್ತಿದ್ದಾವೆ ಪಾಪ.
ಏ ಪಾಪ
ಹ್ಞೂ
ನಮ್ಮನ್ನೊಂದು ಹಿಡಿ ಅಣ್ಣ, ನಾವು ಜಗಳೂರಿಂದ ಬಂದು.
ಹೌದಾ, ಅಣ್ಣರು ಜಗಳೂರಿಂದ ಬಂದಿದ್ದಾರೆ ಹಸುಗಳು ನೋಡ್ಲಿಕ್ಕೆ.
ಏ ಇಲ್ಲ ಇಲ್ಲ ಅಣ್ಣ, ನಮಗೆ ಏನೋ ಆಕಳುಗಳು ಅಣ್ಣ ಭಾಳ ಹಿಡಿಸಿದಲ್ಲ.
ಬಿಡಿಸಿದವು.
ಏ ಇಲ್ಲ ಪರವಾಗಿಲ್ಲ, ಒಳ್ಳೆ ಆಕಳೈತಣ್ಣ, ಪರವಾಗಿಲ್ಲ.
ಹ್ಞೂ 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 ಅದೇ ಬೇಕಾದ್ರೆ ಇಂಪಾರ್ಟೆಂಟು.
ಏ ಇಲ್ಲ ಇಲ್ಲ ಅಣ್ಣ, ನಮಗೆ ಮತ್ತೆ ಇಲ್ಲಿ ನೋಡಿ ಎಂಬತ್ತು ಕಿಲೋಮೀಟ್ರ್ ದೂರದಿಂದ ಬಂದ್ವಿ ಇಲ್ಲಿಗೆ ಆಕಳ ನೋಡೋಕ್ಕಾಗಿನ.
ಹಾಂ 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 ಅದಾ ಖುಷಿ ಪಾಪ. ನೋಡ್ರಿ, ಆಯ್ಕೆ ಅಂತ ನೋಡ್ತಾ ಇದ್ರಿ, ಎಲ್ಲ ಹಸುಗಳು ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅನ್ನೋ ಥರನೇ ಇದ್ದಾವೆ ಅದು.
ಆಯ್ ಹೌದು ಹೌದು ಹೌದಣ್ಣ, ಹೌದು ಹೌದು ಹೌದು.
ಮನೆಗಿದಾವೆ ಅಣ್ಣ ಇನ್ನೂ ಏನು ಹಸು ನಿಮ್ಮ ಹತ್ರ?
ಇಲ್ಲ ಅಣ್ಣ, ನಮ್ಮವು ಎರಡು ಅದಾವೆ. ಒಂದು ಸ್ವಲ್ಪ ಹಾಲು ಸ್ವಲ್ಪ ಕಮ್ಮಿ ಆಗ್ತೈತಲ್ಲ, ಅದನ್ನ ಅದಕ್ಕಾಗಿ ನಾ ಅವನ್ನ ಸ್ವಲ್ಪ ಕೊಟ್ಟು ಅಣ್ಣ ನಾವು ಇದನ್ನ ತರ್ತದ.
ಹಾಂ,
ಆಮೇಲೆ ಅವರ ಆಲ್ರೆಡಿ ಎರಡು ಅದಾವೆ, ಇನ್ನೊಂದು ಮೂರು ಒಯ್ಯಕ್ಕಂತ ಅವರೊಂದು ಡೈರಿ ಮಾಡಕ್ಕಂತದಾರ.
ಹೌದಾ ಅಣ್ಣಾರ? ಹ್ಞೂ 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 ನೋಡಿ ಅಣ್ಣಾರು ಮತ್ತೆ ಹೆಂಗೆ ಸೈಲೆಂಟಾಗಿ ನಿಂತಾರೆ, ಡೈರಿ ಮಾಡೋಕ್ಕೆ ಆಯ್ಕೆ ಮಾಡ್ತಾರೆ, ಮಾಡ್ರಿ ಒಳ್ಳೇದಾಗಲಿ.
ಹಾಂ ಹಾಂ ಹಾಂ. ಏ ಇಲ್ಲ ಅಣ್ಣ, ಸೆಡ್ ಗಿಡ್ಡು ಎಲ್ಲ ಮುಗಿಸೈತ ಮುಗಿಸಿದಾರ ಅವರೆಲ್ಲ.
ಹೌದಾ?
ಹಾಂ, ಜಗಳೂರಲ್ಲೇ ಪ ಬಿಳಿಚೋಡೋದು ಹೋಗ್ಲಿ ಏನಮ್ಮ ಹಾಕಬಾರ್ದು ಪಾಪ.
ಜಗಳೂರಲ್ಲಿ ಯಾವ ಊರು? ಎಲ್ಲ ಅಡರ್ ಸೈಜ್ ಗಿಡರ್ ಸೈಜ್ ಇದು ಶೈನ್ ಇರ್ಬೇಕು, ರೆಡ್ ಹೊಡಿತದೆ ಶೈನ್. ತಡೀರಿ ಜಬಿ, ಎಷ್ಟನೇ ಸೂಲು ಹಲ್ಲಿನ ಜಬಿ ಇದು?
ಆರನೇ ಸರ್ ಇದು.
ಆರು ಹಲ್ಲು. ತುಂಬ ಸೂಲಿಂಗ್ ಬರ್ತಾ ಇದೆ. ಇನ್ನು ಎಷ್ಟು ದಿನ ಗಬ್ಬ ಕಾಯ್ಬೇಕಿದು?
ಇನ್ನೊಂದು ಹತ್ತು ದಿವಸ ಬೇಕು ಸರ್, ಹತ್ತು ದಿವಸ ಬೇಕು.
ಏನಾರ ಅಣ್ಣ ಅಣ್ಣ
ಮತ್ತು ಒಳ್ಳೆ ಕ್ಯಾಲ್ಶಿಯಂ ಫೀಡು, ಒಳ್ಳೆ ಮಿನರಲ್ಸು, ಇವೆಲ್ಲ ಇವೆಲ್ಲ ಕೇಳುವಂಥದ್ದು ಇವೆಲ್ಲ ಹಸುಗಳು.
ಆರಲ್ಲ ಏನು ಹಂಗಾರೆ ಎರಡನೇ ಸೋಲಿಂದ ಇರ್ಬೋದು ಅಣ್ಣ.
ಇಳಿದ್ರೆ ಮೂರನೇದಂತೆ. ಹ್ಞೂ, ಇಳಿದ್ರೆ ಮೂರನೇದು ಅಂತ ಅಂತ ನೋಡೋರಪ್ಪ. ಹಿಂಗಿದೆ. ವಾವ್, ಶೈನ್ ನೋಡ್ರಿ ಸಕ್ಕತ್ತಾಗಿದೆ.
ಏ ಇಲ್ಲ ಇಲ್ಲ, ಪರವಾಗಿಲ್ಲ, ಆಕ ಚೆನ್ನಾಗೈತಲ್ಲ ಅಣ್ಣ.
ಹ್ಞೂ, ರೈತರು ಗೊತ್ತಾಗ್ಬಿಡ್ತೈತೆ ಇದು ಹಿಂಗೈತಿ ಹಿಂಗೆ ಅಂತ. ನೀವು ಬಂದಿದ್ದು ಚೆನ್ನಾಗತ್ತೆ ನೋಡ್ರಿ.
ಅಣ್ಣ ರೈತರಲ್ಲ ಹಾಲನ್ನು ಇದು ಸಿಹಿ ಬರ್ತೈತೆ ಇತ್ತ ಹೇಳ್ತಂದ್ರೆ ಬರೀ ನೀನು ಹಿಂದೆ ಸಾಯ್ಕ ನೋಡಿದ್ರೆ ಹೇಳ್ತೈತೆ ಅಣ್ಣ ಐತ.
ಹಾಂ ಹ್ಞೂ ಅಲ್ಲ,
ನೀನು ಅಣ್ಣ ಅದ್ರ ಬಗ್ಗೆ ನಮಗೆ ಅಣ್ಣ ಯಾಕಂದ್ರೆ ನಮ್ಗೆ ಅದ್ರಾಗ ನಮಗೆ ಈ ದಲಾಡ್ರ ಅವ್ರು ಏನು ಹೇಳಿದ್ರಲ್ಲ ನಮ್ಮ ಮನ್ಸಿಗೆ ಬರ್ತಿರುತ್ತೆ ಆಕಳು.
ಹಾಂ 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 ಹಾಂ
ಇದು ಇಲ್ಲಿ ಐತಲ್ಲ, ಇದು ಈ ಭಾಗ ಒಂಚೂರು ಇದು ಸಣ್ಣದು ಬಂತಂದ್ರೆ ಹಾಲು ಸಿಹಿ ಬರುತ್ತೆ, ಅಂದ್ರೆ ಸ್ವಲ್ಪ ಪ್ಲಾಟ್ ಕಮ್ಮಿ ಬರ್ಬೋದು.
ಅದೇ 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 ಅದೇ.
ಹಂಗೇನಿಲ್ಲ ಅಣ್ಣ, ಅದು ಆಕಳು ಚೆನ್ನಾಗೈತೆ, ಬಾ ಪಕ್ಕ ಆಕಳು ಐತಿ.
ಎಂತ ಬ ಭಾರಿ ಚೆನ್ನಾಗಿ ಹೇಳಿದೆ ಬಿಡು ಒಟ್ಟು ಒಳ್ಳೆಗೆ. ಏನು ಬೆಲೆ ಏನು ಕಟ್ಟಿದ್ರಿ ಜಬಿ?
ಬೆಲೆ ಅಷ್ಟೇ ಐತೆ ಅಂತ ಏನಿಲ್ಲ ಸರ್.
ಒಟ್ಟು ಒಂದು ಲಕ್ಷದ ಆಸ್ಪಾಸ್ ಇದ್ದೀರಾ ನೀವು? ಹಾಂ, ಸ್ವಲ್ಪ ಬೆಲೆ ಹೇಳ್ರಿ, ಏನಾಗಲ್ಲ ಎಂಥದ್ದು.
ಹಾಂ, ಆರಲ್ಲ.
ಎಷ್ಟು ಬಂದ್ರೆ ಕೊಡ್ಬೋದು ಹೇಳ್ರಿ, ಅದಕ್ಕೇನಂದೆ. ಒಂದು ಒಂದು ಇಪ್ಪತ್ತು ಬಂದರೆ.
ಸರ್ ಇದಕ್ಕೆ ಒಂದು ಇಪ್ಪತ್ತು ಬಂದರೆ ಕೊಡೋ ಸರ್ ಇದು.
ಹ್ಞೂ, ಇದು ಮಾತ್ರ.
ಪ್ರತಿ ಸಲ ಇಪ್ಪತ್ತೊಂದು ಮೂರು ಲೀಟ್ರ್ ಬಂದು ಸರ್ ಒಂದು ಟೈಮಿಗೆ ದಿವ್ಸಕ್ಕೆ.
ವಾವ್, ಹ್ಞೂ ಹ್ಞೂ ಸರಿ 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 ಸರಿ, ಓಕೆ ಬಾಸ್.
ಇನ್ನೂ ಹದಿನೈದು ದಿವಸ ಬೇಕು ಸರ್ ಕರಾಕ.
ಒಳ್ಳೇದಾಗಲಿ. ಅಡ ಇಡೋದು ಕಾಂಪ್ಯಾಕ್ಟ್ ಇನ್ನೂ ಜೋರೈತಿ, ಇನ್ನೂ ಆಗುತ್ತೇನೋ.
ಇನ್ನೂ ಟೈಮ್ ಸರ್, ಇನ್ನೂ ಹದಿನೈದು ಸರ್.
ಹ್ಞೂ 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 ರೆಡ್ ಜರ್ಸಿ ಮಿಕ್ಸ್ ಇರ್ತಕ್ಕಂಥ ಎಚ್ ಎಫ್ ಪಡ್ಡೆ ಅನ್ಸುತ್ತೆ, ಮಣ್ಕ ಅನ್ಸುತ್ತೆ. ಏನು ಜಬಿ ಇದು?
ಹ್ಞೂ ಸರ್, ಎರಡು ಸರ್.
ಎರಡಲ್ಲಿ ಮಣ್ಕ ಇದು. ನನಗೆ ಫೇವ್ರೇಟ್ ಆಗಿದ್ದು ಇವತ್ತಿದು. ಯಾಕಂದ್ರೆ ಫ್ಯಾಟ್ ಸಿಗ್ತದೆ, ಹಾಲು ಸಿಗ್ತದೆ. ಜರ್ಸಿ ಮಿಕ್ಸ್ ಇರ್ತಕ್ಕಂಥ ಎಚ್ ಎಫ್ ಜಬಿ ಎರಡು ಹಲ್ಲು ಅಂದರೆ ಮೊದಲನೇದು ಹಸುಲಿದು. ವಾ ವಾ ವಾ, ನನಗೆ ಇವತ್ತು ಫೇವ್ರೇಟ್ ನಿಮ್ಮ ಹಸುಗಳಲ್ಲಿ ಇದೇ ಆಗಿದ್ದು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗಲೇ ನಾನು ನೋಡಿದ್ದು. ಹ್ಞೂ ಹ್ಞೂ ಹೆಂಗಿದೆ ಶೈನು ನೋಡ್ತಾ ಇದ್ದೀರಲ್ಲ, ಜರ್ಸಿ ಮಾರ್ಕ್. ಬೆಲೆ ಅಂತೂ ಅವರು ಹೇಳಿರೋಂಥದ್ದು.
ಇನ್ನು ಪಡ್ಡೆ ಕರು ಇದು.
ಇನ್ನು ಇಪ್ಪತ್ತು ದಿವಸ ಟೈಮು ಸರ್ ಇದು.
ಟ್ವೆಂಟಿ ಡೇಸ್ ಗಬ್ಬ. ಕಿವಿ ಗಿವಿ ಎಲ್ಲ ಶೈನ್, ಕಣ್ಣು ಶೈನ್ ನಿಗಿರ್ಬೇಕು, ಹಿಂಗೆ ಕಿವಿ ಆಟ ಆಡಬೇಕು. ಹೆಲ್ತಿ ಬ್ರೀಡಿಗೆ ಒಂದು ಲಕ್ಷಣ. ತಳಿ ಆಯ್ಕೆ ಮಾಡುವಾಗ ನೇರ ಭೇಟಿ ಮಾಡಿ ಆಯ್ಕೆ ಮಾಡಿ. ಅದು ಕೇಳ್ತಾ ಏನೋ ಹೇಳ್ತಾ ಇದೀವಿ ಅನ್ನೋ ಥರ ಆಯ್ಕೆ ಮಾಡುವಾಗ ನಾನು ಅದನ್ನೇ ದಯವಿಟ್ಟು ನೇರವಾಗಿ ಭೇಟಿ ಮಾಡಿ ಆಯ್ಕೆ ಮಾಡಿಕೊಳ್ಳ್ರಿ. ಹಸು ಪೂರ್ವಪರ ವಿಚಾರಿಸ್ಕೊಳ್ರಿ, ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ತಾ ಇರಿ, ಟೆಸ್ಟ್ ಮಾಡಿಸ್ತಾ ಇರಿ. ಇವೆಲ್ಲ ಒಳ್ಳೆ ಹಸು ಕಟ್ಟೋರ ಲಕ್ಷಣ. ಎಷ್ಟು ಆರೋಗ್ಯವಾಗಿ ನೀವು ಹಸು ನೋಡ್ಕೋತೀರೋ ಅಷ್ಟು ನಮ್ಮನ್ನು ನೋಡ್ಕೊಳುತ್ತೆ ಅಂತಾರಲ್ಲ, ಅದು ಮಾತು ಸುಳ್ಳಲ್ಲ. ಬೆಲೆನೂ ಹಂಗೆ ಸ್ವಲ್ಪ ಹೇಳಿ, ಏನಾಗಲ್ಲ ಜಬಿ ಹೇಳ್ರಿ, ಬೆಲೆ ರೇಟ್ ಹೇಳ್ರಿ, ಏನಾಗ್ಬೋದು?
ಹಾಂ ಸರ್. ಸರ್ ಅದಕ್ಕೆ ಎಂಬತ್ತಾರು ಹೇಳಿದ್ವಿ ಸರ್ ಅದಕ್ಕೆ.
ಏಯ್ಟಿ ಸಿಕ್ಸ್ ಪರವಾಗಿಲ್ಲ.
ಹ್ಞೂ ಸರ್.
ಇನ್ನು ಫಸ್ಟ್ ಲ್ಯಾಕ್ಟೇಷನ್ ಹೈಫರು ಹಂಗಿದೆಪ್ಪ, ಏಯ್ಟಿ ಪ್ಲಸ್ ಆಸುಪಾಸು. ಓಕೆ, ನೀವು ಒಳ್ಳೆಯದು. ಹೆಚ್ ಎಫ್ ಅಲ್ಲಿ ಸ್ವಲ್ಪ ಗಿರ್ ಮಿಕ್ಸ್ ಬರುತ್ತೆ, ಗಿರ್ಲ್ಯಾಂಡ್ ಹತ್ರ ಕಾಣುತ್ತೆ ಹಸು, ಬಟ್ ಫ್ಯಾಟ್ ಬರುತ್ತೆ ಈ ಹಸುಗೆ. ಹಾಲು ಕೂಡ ಹೆಚ್ಚು ಸಿಗುತ್ತೆ. ಎಷ್ಟು ಸೂಲು ಹಲ್ಲಲ್ಲಿ ಇರ್ಬೋದು ಕೇಳೋಣ. ಹಾಲು ಮಚ್ಚೆ ಇಲ್ಲೆಲ್ಲ ಇದೆ. ಜಬಿಗೆ ಸೂಲೇನು, ಹಾಲೇನು, ಹಲ್ಲೇನು?
ಸರ್ ಕರಾಗಿದ್ದು ಮೂರನೇ ಸರ್ ಇದು.
ಕರ ಹಾಕಿದ್ರೆ ಮೂರನೇದು.
ಹಾಂ ಸರ್.
ಹಲ್ಲೇನು ಬಾಯಿಗುಡಿರುತ್ತೆ, ಕಡೆ ಹಲ್ಲ.
ಹಾಂ, ಕಡೆ ಸರ್.
ಓಕೆ, ಹಿಂಗೆ ನಿಂತ್ಕೊಳ್ರಿ, ಚೆನ್ನಾಗಿ ನಿಂತೈತದು. ಅಡರು ನೋಡ್ತಾ ಇದ್ದೀರಿ ಹಿಂಗೆ. ಹಾಲು ಏನು ಸಿಗ್ಬೋದು ಸಿಕ್ಕರೆ ಇದಕ್ಕೆ?
ಸರ್ ಹನ್ನೊಂದು ಲೀಟ್ರ್ ಬಂತು ಸರ್ ಒಂದು ಟೈಮಿಗೆ.
ಹ್ಞೂ, ಕರಿಗೆ ವರ್ಷ ಇದು. ಹೆಚ್ ಎಫ್ ಅಲ್ಲಿ ಆದಷ್ಟು ಪಿಂಕ್ ಗೊರ್ಸೆ ಅಥವಾ ಗುಲಾಬಿ ಬಣ್ಣದ ಇರ್ತವೆ. ಹೆಚ್ ಎಫ್ ಅಲ್ಲಿ ಕರಿ ಬಂದಾಗ ಆಯ್ಕೆ ಮಾಡೋರು ಇರ್ತಾರೆ. ಬಾಕ್ಸ್ ಸೈಜ್ ದೊಡ್ಡದಿದೆ,
ಏ ಮುನ್ಸಿಪಲ್ ಸೆಕೆಂಡ್ ಒಬ್ರು ಬರ್ತಾರೆ ಮಧ್ಯಾಹ್ನ.
ನರ ಗಿರ ಎಲ್ಲ ಭಾರಿ ಚೆನ್ನಾಗಿದೆ. ಹೌದು ಹೌದು ಹೌದು, ಇವೆಲ್ಲ ಸಾದಿ ಇದೆ ಬರುತ್ತಲ್ಲ.
ಏ ಭಾರಿ ಸರ್ ಸರ್ ಹೊಸಬ್ರಿಗೆ ಆಗ್ಬೇಕು ಅವಕ್ಕೆ.
ಹ್ಞೂ ಹ್ಞೂ ಬೆಲೆ ಏನಾಗ್ಬೋದಮ್ಮ?
ಸರ್ ಇದಕ್ಕೆ ತೊಂಬತ್ತೈದು ಸರ್.
ನೈಂಟಿ ಪ್ಲಸ್ ಆಸುಪಾಸು ಇದೆ. ಓಕೆ, ಹ್ಞೂ ಹ್ಞೂ ಓಕೆಮ್ಮ, ಓಕೆ ಓಕೆ, ಬರಲಿ, ರೆಸ್ಟ್ ಮಾಡಲಿ, ನಾವು ಹೆಚ್ಚು ಡಿಸ್ಟರ್ಬ್ ಮಾಡೋದು ಬೇಡ. ಹಾಯ್.
ನಾನು ಫಸ್ಟ್ ಬಂದು ಇದು ಮಾತಾಡೋದು
ವರ್ಷಣ ಮತ್ತೆ ಆಮೇಲೆಲ್ಲ ಎಡಿಟ್.
ಹ್ಞೂ, ಆಮೇಲೆ ಎಡಿಟ್ ಮಾಡ್ತೀನಿ.
ನೋಡೋಣ. ಇದು ವಿಡಿಯೋ ಅಲ್ಲಿ ಅಲ್ಲಿ ಮಾತಾಡೋದೆಲ್ಲ ಹೆಂಗ್ ಬರ್ತದೆ?
ಇನ್ನೂ ಲೋಡ್ ಆಗಿಲ್ಲ ದನ ಅದು.
ಅಲ್ಲಿ ಮಾತಾಡ್ತೀರಾ?
ಇಲ್ಲ ಇಲ್ಲ ಸರ್, ಎಚ್ ಎಫ್ ಇದು ಕೂಡ ವ್ಯಾಪಾರ ಆಗ್ತಾ ಇದೆ. ಏನು ರೇಟ್ ಅವ್ರು ಕೇಳ್ತಿದ್ದಾರೆ, ನೀವೇನು ಹೇಳಿದ್ರಿ ಇದಕ್ಕೆ?
ಸರ್ ಇದಕ್ಕೆ ನಾವು ಒಂದು ನಲ್ವತ್ತು ಹೇಳಿದ್ವಿ, ಅವರು ಒಳಗಡೆ ಕೇಳ್ತಿದ್ದಾರೆ.
ಹಾಂ ಹಾಂ, ಪಡ್ಡೆ ಅಲ್ಲ ಇದು, ಇನ್ನು ನಾಲ್ಕಲ್ಲಿಂದಲ್ಲ?
ಹಾಂ, ನಾಲ್ಕು ಪಡಿ.
ಹ್ಞೂ, ನಾಲ್ಕಲ್ಲಿ ಪಡ್ಡೆ ಇದು. ಹ್ಞೂ, ಸ್ನೇಹಿತರೆ, ಒಂದು ಲಕ್ಷದ ಇಪ್ಪತ್ತಕ್ಕೆ ಆಸ್ಪಾಸು ಇದೆ. ಪಡ್ಡೆ ನಾಲ್ಕಲ್ಲು, ಹೆವಿ ಬ್ರೀಡು, ಕಾಂಪ್ಯಾಕ್ಟ್ ಅಡರ್ ಇರ್ತಕ್ಕಂಥದ್ದು. ಏನು ಸಾಹೇಬ್ರು ಹಿಡ್ಕೊಂಡಿದ್ದಾರೆ ಇವರು. ಶೈನ್ ಇದೆ, ಒಳ್ಳೆ ಪಂಜಾಬ್ ಬ್ರೀಡ್ಗೂ ಸೆಟ್ ಹೊಡೆಯೋ ಥರನೇ ಇದೆ. ಸಿಮೆನ್ ಯಾವ್ದು ಬಿದ್ದಿದೆ ಗೊತ್ತಿಲ್ಲ, ಬಟ್ ಹಸು ಮಾತ್ರ ಹಿಂಗಿದೆಪ್ಪ. ಇದು ಎಲ್ಲರೂ ಆಯ್ಕೆ ಮಾಡ್ತಿದ್ದಾರೆ ಇದನ್ನೇ. ನೋಡೋಣ ಏನೇನಾಗುತ್ತೆ ಅಂತ. ಎಚ್ ಎಫ್ ಬೋಡಿ ಇದೆ, ವೈಟ್ ಪ್ಯಾಚಸ್ಸು, ಬ್ಲ್ಯಾಕು, ಅತಿ ಹೆಚ್ಚು ವೈಟ್ ಮೇಲೆ ಹೋಗ್ತಾ ಇದೆ, ಸ್ನೋ ಬ್ರೀಡ್ ಮೇಲೆ ಹೋಗ್ತಾ ಇರೋಂಥ ಬ್ರೀಡು. ಕಾಂಪ್ಯಾಕ್ಟ್ ಇದೆ ಅಡರು. ವಾವ್, ಕಾಂಪ್ಯಾಕ್ಟ್ ಮೇಲೆ ಇದೆ ಅಡರು. ಜಬಿ ಸೂಲು ಹಲ್ಲು ಹೇಳಪ್ಪ.
ಹಾಂ ಸರ್, ಬಂದು ಸರ್, ಬಂದೇ ಬಿಟ್ಟು.
ಲಾಸ್ಟ್ ಬಂದು ಕಳಿಸ್ಬಿಡ್ತೀನಿ ಅಂತ ಹೇಳ್ರಿ.
ಇದು ಆರನೇ ಸರ್, ಇದು ಇದು ಆರನೇ.
ಆರು ಹಲ್ಲು. ಹ್ಞೂ ಹ್ಞೂ ಇಳಿದ್ರೆ ಎಷ್ಟಿದೆ? ಎರಡನೇದು ಮೂರು ಎರಡನೇದು ಇಳಿದ್ರೆ.
ಎರಡನೇ ಸರ್ ಇದು. ಇದು ಟೈಮ್ ಸರ್, ಇನ್ನು ಇಪ್ಪತ್ತು ಸೆಕೆಂಡ್ ಸರ್ ಇನ್ನು.
ಹ್ಞೂ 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 ಸರ್ ತಡ್ರಿ, ನೀವು ಪಾಪ ವ್ಯಾಪಾರ ಮಾಡೋರಿಗೆ ನಾವು ತೊಂದರೆ ಮಾಡಲ್ಲ, ಹೋಗ್ರಿ. ರೇಟ್ ಸಮೀಪ ಹೆಂಗೆ ಆಗ್ಬೋದಪ್ಪ?
ಸರ್ ಇದಕ್ಕೆ ಒಂದೇ ಐದು ಸರ್ ವ್ಯಾಪಾರ.
ಹ್ಞೂ ಹ್ಞೂ ಒಂದು ಒಂದು ಲಕ್ಷದ ಆಸುಪಾಸು.
ಹ್ಞೂ ಒಂದು ಸರ್ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಹಂಗೆ.
ಇನ್ನು ಇನ್ನೊಂದು ಇಪ್ಪತ್ತು ದಿವಸ ಬೇಕಾ ಇಳಿಯೋಕ್ಕೆ?
ಹಾಂ ಸರ್, ಬೇಕು ಸರ್.
ಹ್ಞೂ ಹೋಗು, ಕಟ್ಟೋಗಿ ಕಟ್ಟೋಗು. ಹಾಲು ಒಂದು ಏಯ್ಟ್ ಪ್ಲಸ್ ಮೇಲೆ ಸಿಗುತ್ತೆ ಸ್ನೇಹಿತರೆ ಇವೆಲ್ಲ. ಎಚ್ ಎಫ್ ಕ್ರಾಸ್ ಅಲ್ಲ, ಟೈಮ್ ಇದೆ.
ರೆಡಿ ಕಡೆ ಸರ್, ರೆಡಿ ಅಂದ್ರೆ ಕಣ್ಣಿಗೆ ಕಾಣುತ್ತೆ ಸರ್ ಇದು. ಹಾಂ, ಟೈಮ್ ಐತೆ, ಇಪ್ಪತ್ತು ದಿವಸ ಟೈಮ್ ಐತೆ, ಕಣ್ಣಿಗೆ ಕಾಣುತ್ತೆ.
ಹೆಂಗೆ ಬ್ರೀಡ್ ಇದೆ, ಶೈನ್ ಗೀನ್ ಎಲ್ಲ ಜೋರಿದೆ.
ಆಖರಿ ನಮ್ದಿಲ್ಲ ಅದು, ಆಖರಿ ನಮ್ದಿಲ್ಲ. ಈ ಪಟ್ಟಿ ಕೊಡೋಣ ಸರ್.
ಹಾಂ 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 ಏನು ರೀ ಹೆಂಗೈತಿ? ಶರ್ಟ್ ಡಿಗ್ರಿ ಎಷ್ಟಿನಫ್ ಮತ್ತೇನು ಹೇಳು ಅಸ್ಲಮು. ತಡೀರಿ. ವಾ ವಾ, ಎಷ್ಟೇ ಸೂಲು ಹಲ್ಲಿಂದಿದೆ ಏನಪ್ಪ, ಏಳು ಅಡಿ ಮೇಲೆ ಐತಲ್ಲ ಮರ್ಯ.
ಇದು ಆರಲ್ಲ ಸರ್.
ಇದು ಎಷ್ಟನೇದು ಸೂಲು?
ಎರಡನೇ ಸರ್, ಇದು ಆರಲ್ಲ ಐತೆ.
ಎರಡನೇದು, ಆರಲ್ಲ.
ಹಾಂ ಸರ್.
ಗಬ್ಬ ಇನ್ನೂ ಲೇಟ್ ಇದೆ ಇದು, ತಡಿ ಹದಿನೈದು ಇಪ್ಪತ್ತು ದಿವಸ ಅನ್ಸುತ್ತೆ ನನಗೆ ಅಂದ ಮಟ್ಟಿಗೆ.
ಹಾಂ, ಇನ್ನೂ ಹದಿನೈದು ದಿವಸ ಬೇಕೇ ಬೇಕು ಸರ್.
ಜಬಿ ಇದನ್ನ ನೋಡೇ ಇಲ್ಲಲ್ಲಪ್ಪ, ಈಗ ನೋಡ್ತೀನಿ. ಕುತ್ ಒಳಕತ್ತಿದ್ರಿ ಹೆಂಗಿದೆ ಆ ಒಕ್ಕರು?
ಒಳಗೆ ಕಡೆ ಸರ್, ಸುಸ್ತಾಗಿದ್ದಲ್ಲ ಮಲಿಕಲ್ಲ ಅಂತ ಒಳಗೆ.
ಇದನ್ನು ಒಂದು ಹಿಡ್ಕೊಂಡಿದ್ರೆ ಭಾರಿ ಚೆನ್ನಾಗಾಗತ್ತೆ ನೋಡಿ ಅಲ್ಲ.
ಹಾಂ ಸರ್, ಸ್ಟಾರ್ಟಿಂಗ್ ಸರ್ ಅದಕ್ಕೆ ಒಂದು ಐದಾರು ಅವರು.
ಆ ಒಕ್ಕರು ಎರಡು. ಹಾಂ ಹಾಂ ಎಷ್ಟಿದು? ಎಷ್ಟು ಮೇಲೆ ಐತಿ? ಒಂದ್ರ ಮೇಲೆ, ಒಂದ್ರೊಳಗೆ ಆಸುಪಾಸು.
ಇಲ್ಲ ಸರ್, ಆಸುಪಾಸು ಅಕ್ಕ ಸರ್, ಅಷ್ಟೇ ಅಂತೇನಿಲ್ಲ.
ಹ್ಞೂ ಹ್ಞೂ ಒಂದ್ರ ಆಸುಪಾಸು.
ಹ್ಞೂ
ನಿಜವಾಗ್ಲೂ ಚೆನ್ನಾಗೈತೆ ಇದು. ಯಾಕಂದರೆ ಕೋಡ್ ನೋಡಿದ್ರೆ ನನಗೆ ಅನ್ಸುತ್ತೆ ಬ್ಲ್ಯಾಕ್.
ಲ್ಯಾಕ್ಟೇಷನ್ ಶೈನ್ ಇದ್ದಾಗ ಬ್ರೀಡು, ಸೂಲು ಜಾಸ್ತಿ ಬರೋದಾಗ, ಹಲ್ಲು ಕಡಿಮೆ ಇದ್ದಾಗ ಯಾಕೆಪ್ಪ ಆಯ್ಕೆ ಮಾಡೋಂಗಿಲ್ಲ? ಖಂಡಿತ ಆಯ್ಕೆ ಮಾಡ್ಬೋದು. ನಾನು ನಿಮಗೆ ಹೇಳೋದಷ್ಟೇ, ಹಲ್ಲು ಕಡಿಮೆ ಇರಲಿ, ನಾಲ್ಕು ಸೂಲು ನೀವು ಇಟ್ಕೊಳ್ಳೋದಾದರೆ, ಆರಂಭ ಮಾಡೋದಾದರೆ ನಾಲ್ಕಲ್ಲಿ ಪಡ್ಡೆಗಳನ್ನೇ ಕರುಗಳನ್ನು ಆಯ್ಕೆ ಮಾಡಿಕೊಡ್ರಪ್ಪ ಅಂಥೇಳಿ. ಏನು ಸಿಗ್ಬೋದು? ಒಂದು ಎಂಟು ಹಾಲು, ಎಂಟು ಸಿಗ್ಬೋದು ಹಾಲು?
ಸರ್ ಹತ್ತು ಲೀಟ್ರ್ ಬಂದು ಸರ್ ಫಸ್ಟ್ ಸಲ.
ಹತ್ತು ಬಂದಿದೆಯಲ್ಲ?
ಒಂಬತ್ತುವರೆ ಹತ್ತು ಲೀಟ್ರ್ ಬಂದು ಸರ್ ಅದು.
ಹ್ಞೂ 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 ಹ್ಞೂ
ಇನ್ನೂ ರೆಡಿ ಇಲ್ಲ ಸರ್, ಕಣ್ಣಿಗೆ ಕಾಣಲ್ಲ ಅದು.
ಕಾಣಲ್ಲ.
ಹಾಂ
ಓಕೆ, ಆಯ್ತಪ್ಪ. ಒಂದು ಲಕ್ಷದ ಆಸುಪಾಸು ಇರ್ತಕ್ಕಂಥ ಬ್ರೀಡ್ಗಳು ಇವೆಲ್ಲ. ಜಬಿ ಎರಡಲ್ಲಿದು ಈಗ ನೀವು ಈಗ ಇದು ನೋಡಿ, ಇದು ಕೇಸರಿ ಕೋಡು ಬಣ್ಣ ಏನಿದೆ, ಕೇವಲ ಎರಡಲ್ಲಿನ ಪಡ್ಡೆ. ನೀವು ನೋಡ್ಕೊಳ್ರಿ ಹೆಂಗಿದೆ ಅನ್ನೋ. ಶಬಾಷ್ ಪಾಪ, ರೆಸ್ಟ್ ಮಾಡ್ತಾ ಟೈಮ್ ನಾವು ಎಬ್ರಿಸಿ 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 ಅದಕ್ಕೆ.
ಬೆಳಗ್ಗೆ ಬಂದ ಸರ್ ನಾಲ್ಕೈದು ಗಂಟೆಗೆ.
ಹಾಂ, ಓಕೆ, ಇದು ವಾ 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 ಸೂಪರ್. ಎರಡಲ್ಲು ಮೊದಲನೇದಾ ಸೂಲಿದು?
ಹ್ಞೂ ಸರ್, ಮೊದಲೇ ಎರಡಲ್ಲ ತಿನ್ನು
ಮೊದಲು ಎರಡಲ್ಲು ಮೊದಲನೇ ಸೂಲ್ ಲ್ಯಾಕ್ಟೇಷನ್ನು. ಏಳು ಅಡಿ ಉದ್ದ, ಹೆಚ್ಚು ಕಡಿಮೆ ನಾಲ್ಕರಿಂದ ಐದು ಅಡಿ ಹೈಟು. ಪಡ್ಡೆ ಕರು ಅಂದರೆ ನೀವು ಖಂಡಿತ ನೀವು ಅಲ್ಲಿ ನೋಡ್ಕೊಂಡು ಚೆಕ್ ಮಾಡಿರಿ, ನಂದೇನಿದೆಲ್ಲ ಬೇಡ ಬಿಡ್ರಿ.
ತೋರಿಸ್ಬೇಕಾ ಸರ್ ಅಲ್ಲ?
ಬಂದ ತಗೊಳೋರು ಅಂತ ನೋಡ್ರಪ್ಪ, ಎರಡು ಹಲ್ಲು ಪಡ್ಡೆ ಏನು ಬೇಕಪ್ಪ ಇನ್ನು ನಿಮಗೆ ಹಿಂಗಿದ್ದಾಗ? ನಿಜವಾಗ್ಲೂ ಇದನ್ನು ನೀವು ಜಾಸ್ತಿ ರೇಟ್ ಹೇಳ್ತೀರಾ ಇನ್ನು ಒಂದು ಲಕ್ಷದ ಇದು ಹಸು ಪಸನ ಒಳಗೆ ಹಾಕತ್ತೀವಿ ಸರ್.
ಒಳಗೆ ಹಾಕ ಸರ್.
ಹ್ಞೂ, ಇದು ಒಂದು ಲಕ್ಷದ ಒಳಗೆ ನನ್ನ ಪ್ರಕಾರ ಒಂದು ತೊಂಬತ್ತು ಹಸು ಪಸು ಆಗ್ಬೋದೇನೋ ಅಂತ. ನೊಣ ನೊಣ ಏನು ಕಡಿಮೆ ಆಗಂಗಿಲ್ಲ, ನೊಣಕ್ಕೆ ಕುಣಿತ ನೋಡು.
ಇನ್ನೂ ಮೇಗಲ್ ಸರ್ ದನ ಬೆಳಗ್ಗೆ ಬಂದವಲ್ಲ.
ಇದಿಲ್ಲ ಆಗಲಿ ಬಂದಾಗ ನೋಡೋರು ಗೊತ್ತಾಯ್ತು ರೈತರು. ಆಗಲೇ ಬಂದರು ನೋಡು, ಜಗಳೂರಿನವ್ರು ಭಾರಿ ಚೆನ್ನಾಗಿ ಹೇಳ್ತಿದ್ರು ನಿಮಗೆ. ಓಕೆ ಓಕೆ ಬಾ. ಎಂಥ ಕಾಂಪ್ಯಾಕ್ಟು ಏನು ಹೇಳೋದು, ತೊಡೆ ಮೇಲೆ ಏನಿದೆ ಕಾಂಪ್ಯಾಕ್ಟು, ಮೊಣಕಾಲ ಮೇಲೆ ಇರ್ತಕ್ಕಂಥ ಬ್ರೀಡ್ಗಳಿವೆಲ್ಲ. ಇರಲಿ ಜಬಿ, ಜಾಸ್ತಿ ರೆಸ್ಟ್ ಮಾಡಿಸು. ನೀರು ಗೀರು ಕುಡಿತತೆ ನೋಡ್ಬೇಕಿತ್ತು, ಕುಡಿಸು, ನೀರು ಕುಡಿಸ್ಬಿಡು.
ಹಾಂ ಸರ್, ಕೊಡಿ
ಹೋಗಮ್ಮ, ನೀರು ಕುಡಿ ಹೋಗು.
ಅಲ್ಲಿ ಮೂರು ಕುಂಟೆ ಕಮ್ಮಿ ಒಂದು ಎಕರೆ ಆಗುತ್ತೆ.
ಚೆನ್ನಾಗಿದೆ, ತಂಪು ವಾತಾವರಣದ ಕಟ್ಲಿ ಹಸುಗಳು. ಹಿಂಗೆ ತಂಪು ವಾತಾವರಣದಾಗಿದ್ರೆ ಒಳ್ಳೆಯದು. ಎಚ್ ಎಫ್ ಇದ್ದರೆ ಆದಷ್ಟು ತಂಪು ವಾತಾವರಣದಲ್ಲಿ ಇರಲಿ. ಅದು ಫೀಡ್ ಎಷ್ಟು ತಿನ್ನುತ್ತೋ ಅಷ್ಟು ಮೇಂಟೈನ್ ಮಾಡಿ, ಫೀಡ್ ಕಡಿಮೆ ಮಾಡಬೇಡಿ. ಕ್ಯಾಲ್ಶಿಯಮು ಮಿನರಲ್ಸು ಡಾಕ್ಟರ್ಗಳನ್ನು ಕೇಳಿ ಹಾಕ್ತಾಯಿರಿ. ಇದು ಚಿಮಣಿ, ನಾವೇ ಓಡ್ಬೇಕು ಅದರಿಂದ. ಎಷ್ಟನೇ ಹಲ್ಲು ಸೂಲಿಂದ ಇದು?
ಇದು ಕರೆ ಸರ್.
ಕಡೆ ಹಲ್ಲು. ಎಣ್ಸ್ಕೊಳ್ಳಿ ಎಣ್ಸ್ಕೊಳ್ಳಿ, ಹಸುವೊಂದಿಗೆ ಎಣ್ಸ್ಕೊಳ್ಳಿ.
ಅಣ್ಣ, ಅದೊಂದು ಕೌಂಟ್.
ಇಲ್ಲ, ನಾನು ಮಾಡಿದೆ. ಅವರು ಹಂಗೆ ಐವತ್ತೈದು ಅಂತ ಕೊಟ್ಟಿದ್ದಾರೆ. ಒಂದ್ಸಲ ಕೌಂಟ್ ಮಾಡ್ತೀನಿ.
ಒಂದು ಕಡೆ ಹಲ್ಲು ಬೀಡು ಇಳಿದ್ರೆ ಎಷ್ಟನೇದಾಗ್ಬೋದು ಜುಬಿ?
ಹೌದಾ ಸರ್?
ಹ್ಞೂ ಏನು ಮೊದಲು ಏನು ಕೊಟ್ಟಿದೆ ಹಾಲು ಎಲ್ಲ?
ಒಂಬತ್ತು ಲೀಟ್ರ್ ಬಂತು ಸರ್.
ಒಂಬತ್ತು ಒಂಬತ್ತು ಲೀಟ್ರ್ ಕೊಡ್ಬೋದು ಅಂತ ಹೇಳಿದ್ದಾರೆ.
ಜೊತೆರೆ ಆ ಊರಿಗೆ ಎಷ್ಟೊತ್ತಿಗೆ ಹೋಗ್ಬೋದು ನೀವು ಸಂಜೆ?
ಯಾವ ಸರ್? ಯಾವ ರೀ
ಈ ಬೆಲೆ ವಿಚಾರದಾಗ ಹೆಂಗಿದ್ದೀರಪ್ಪ?
ಸರ್? ತೊಂಬತ್ತಾರು ಐತಿ ಸರ್.
Ninety plus. ಹ್ಞೂ ಓಕೆ ಜುಬಿ, ತುಂಬ ಚೆನ್ನಾಗಿ ಶೋ ಮಾಡಿತ್ತು ಅದು.
ಇದು ಟೈಮ್ ಸರ್, ಇನ್ನೂ ಅದಿದೆ ಸರ್.
ಹದಿನೈದು ಸಲ ಲೆಂತಿ ಬ್ರೀಡ್ ಇದು, ಕಾಂಪ್ಯಾಕ್ಟೆಡ್ ಅದು. ಸರಿ ಸರಿ. ಹ್ಞೂ ಓಕೆ ಜುಬಿ, ಸಾಕು.
ಐದು ಲಕ್ಷ ನಾವು ಬೇಜಾರಾಗಲ್ಲ, ನಾ ಕೇಳಿದಕ್ಕೆ ಬೇಜಾರಾಗಬಾರ್ದು.
ಐದೂವರೆ ಲಕ್ಷ ಕೊಡಪ್ಪ, ಐದು ಲಕ್ಷ ಬೇಡ.
ಹೇಳ.
ಯಾ ಲೆಕ್ಕಾಚಾರದ ಕೇಳಿ ಗಂಡಲ್ಲಿ ವ್ಯಾಪಾರಗಳು.
ಏನ್ ಬಿದ್ರೆ
ಏ ಸಾವಿರ ಸರ್, ಐದು ಸಾವಿರ ವ್ಯಾಪಾರ ಆಸೆ ಅನ್ಬೋದು. ದೂರ ಐತಿ ವ್ಯಾಪಾರ, ಹೆಂಗೆ ಆಸೆ ಮಾಡ್ತಾರೆ? ಅಲ್ಲ, ಐದು ಸಾವಿರ ಹತ್ತು ಸಾವಿರ ಇಟ್ಕೊಂಡಿದ್ರೆ ಆಸೆ ಅನ್ಬೋದು. ವ್ಯಾಪಾರ ದೂರ ಐತೆ, ಹದಿನೈದು ಐತಿ. ವ್ಯಾಪಾರ ಲೆಕ್ಕ ಐತಿ, ಗೊತ್ತೈತಿ ಏನು ಲಾಭ ಬೇಡ ಎಷ್ಟೊಂದು ವ್ಯಾಪಾರ ಬಿಟ್ಕೊಂಡು ಬಿಟ್ಟಿದ್ದೀನಿ.
ಮತ್ತು ನೀನು ಅಲ್ಲೇ ಮಾತಾಡಿದ್ರೆ ಬೇರೆ
ನಿಮ್ಗೆ ಏನು ಹೇಳಿದ್ರು?
ಅವ್ರು ಹೇಳಿದ್ರೆ ನಮಗೆ ದುಬಾರ ಕಣ ಮರ.
ಅಲ್ಲ, ಇದು ಬಾಡಿಗೆ ಬಂಡವಾಳ ಎಲ್ಲ ಭಾಳ ಐತೆ.
ಬೇರೆ ಸಿಗ್ತಾವ, ಅವ ಒಳ್ಳೇದಲ್ಲ. ಕೆಟ್ಟದ್ ಮನುಷ್ಯನಿಗೆ ಕೆಟ್ಟದ್ದಾದ ಆಸೆ.
ಏ ಆಸೆ ಅಣ್ಣ, ಐದು ಸಾವಿರ ಹತ್ತು ಸಾವಿರ ಇದ್ರೆ ವ್ಯಾಪಾರ ಆಸೆ ಅನ್ಬೋದು. ವ್ಯಾಪಾರನೇ ದೂರ ಐತಿ ಇದು.
ಹಾ, ಆಸೆ ಕೆಟ್ಟದ್ದ.
ಅಲ್ಲ, ನೀನು ಇವತ್ತು ಕೊಡ್ಲಿದ್ರು ನೀವು ಎರಡು ವಾರದಾಗ ನಿನ್ ಟ್ಯಾಕ್ಟರ್ ತಗೊಂಡು ಹೋಗಿ ಬಿಡಲ್ಲ ನಾವು. ದಿನ ಟ್ಯಾಪಂದ ಹೋಯ್ತಿ ಬೇಕಾರೆ ಬಂದು. ಈಗ ಹೋದ್ರೆ ನಮಗೆ ಪೆಟ್ರೋಲ್ ಎರಡು ಎರಡು ಸಾವಿರ ಬರ್ಬೋದು.